ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಅರವತ್ತೆರಡನೆಯ ಪದ್ಯ. ಆ ಪದ್ಯ ಹೀಗಿದೆ. ಸಂಗತ ಸತ್ವರ ಕುರುರಾಜಂಗಂ ಕರ್ಣಂಗಂ ಏರಿಸಲ್ ಕರಿದರಿದಂ ತಾಂಗಳ ಮೇರಿ ಪನೀ ಪಾರ್ವಂಗ ಕಟ ಮೈಯೊಳೊಂದು ಮರುಳುಂಟಕ್ಕೂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಸಂಗತ ಸತ್ವರ್ ಕುರುರಾಜಂಗಂ ಕರ್ಣಂಗಂ ಏರಿಸಲ್ಕೆ ಅರಿದು ಇದಂ ತಾಂಗಡ ಏರಿಪಂ ಈ ಪಾರ್ವಂಗೆ ಅಕ್ಕಟ ಮೈಯೊಳೊಂದು ಮರಳು ಉಂಟು ಅಕ್ಕುಂ. ಸಂಗತ ಸತ್ವರು, ಸತ್ವವಂತರು ಅಂದರೆ ಜನ್ಮತಃ ಪರಾಕ್ರಮವಂತರು. ಯಾರು? ಕುರುರಾಜ ಸುಯೋಧನ ಮತ್ತು ಕರ್ಣ. ಕುರುರಾಜಂಗಂ ಕರ್ಣಂಗಂ ಏರಿಸಲ್ಕೆ ಅರಿದ ಅರಿದು ಇದಂ, ಅವರಿಗೆ ಈ ಚಾಪವನ್ನು ಹೆದರಿಸುವುದಕ್ಕೆ ಆಗಿ ಆಗುವುದಿಲ್ಲ. ತಾಂಗಡ ಏರಿಪ, ಇವನು ಹೆದರಿಸ್ತಾನಂತೆ ಈ ಪಾರ್ವಂಗೆ, ಅಯ್ಯೋ ಮೈಯಲ್ಲಿ ಒಂದು ಭೂತ ಸೇರಿಕೊಂಡಿದೆ ಅಂತ ಅವರೆಲ್ಲ ಮಾತಾಡ್ತಾರೆ.